ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ಅವತ್ತು ದೆಬ್ರಳ್ಳಿಯ ಊರೊಟ್ಟಿನ ಚೌಡಿ ಹಬ್ಬ. ಕಾಡ್ಕಣದ ಪಕ್ಕದ ಕಾಫಿ ತೋಟದ ಒಳಗಿನ ಹಲಸಿನ ಮರದ ಬುಡದಲ್ಲಿ ದೇವರಿಗೆ ನೈವೇದ್ಯ ಮಾಡಿ ಊರೆಲ್ಲರಿಗೂ ಬಾಡಿನೂಟ ಹಾಕುವ ಸಡಗರದ ಸಂಭ್ರಮ. ಹಲಸಿನ ಮರದ ಬುಡದ ಪೂರ್ವ ಭಾಗದಲ್ಲಿ ಮೂರಡಿ ಮೂರಡಿ ಅಳತೆಯ ಚಿಕ್ಕ ಚಪ್ಪರವನ್ನು ಹಾಕಿ ಮೂರೂ ಸುತ್ತ ಬೈನೆ ಹುಲಿಯ ಎಲೆಯನ್ನು ಗೋಡೆಯಂತೆ ಕಟ್ಟಲಾಗಿತ್ತು. ದೇವರ ಕಲ್ಲಿನ ಎದುರಿನಲ್ಲಿ ಹಾಲುವಾಣ ಮರದ ಗೆಲ್ಲಿನಲ್ಲಿ ಪ್ಲಸ್ ಆಕಾರದಲ್ಲಿ ಆಕೃತಿಯೊಂದನ್ನು ರಚಿಸಿ ಅದರ ಬುಡದಲ್ಲಿ ಬಾಳೆಲೆಯೊಂದನ್ನು ಹಾಸಿ ಸ್ವಲ್ಪ ಅಕ್ಕಿ ಹರಡಿ ಆಕಾರಕ್ಕೆ ಅರಸಿನ ಕುಂಕುಮ ಹಚ್ಚಿ ಕಾಲ್ಕಟ್ಟಿದ ಹಂದಿಯನ್ನು ಮೂರ್ನಾಲ್ಕು ಜನ ಬಲವಾಗಿ ಹಿಡಿದುಕೊಂಡರು. ಊರಿಗೂರೇ ದಿಗಿಲುಗೊಳ್ಳುವಂತೆ ಅರಚುವ ಹಂದಿಯ ಬಾಯನ್ನು ಬಲವಾದ ಹಗ್ಗದಿಂದ ಬಂಧಿಸಿದ್ದರು. ಬಲಿ ಕೊಡುವ ಸಂದರ್ಭಕ್ಕೆ ಕಾಲು ಮತ್ತು ಬಾಯಿಗೆ ಕಟ್ಟಿದ್ದ ಹಗ್ಗವನ್ನು ಕತ್ತಿಯಿಂದ ಕೊಯ್ದು ಕಟ್ಟನ್ನು ಸಡಿಲಗೊಳಿಸಿ ಕುತ್ತಿಗೆಯ ಭಾಗವು ಬಾಳೆಲೆಯ ಮೇಲೆ ಬಂದು ಕತ್ತು ಕತ್ತರಿಸಿದಾಗ ಹೊರಚೆಲ್ಲುವ ರಕ್ತ ಆ ಪ್ಲಸ್ ಆಕಾರದ ಮೇಲೆ ಸಿಂಚನವಾಗುವಂತೆ ಹಿಡಿದುಕೊಳ್ಳಲು ನಾರಾಯಣ, ಜಗದೀಶ, ಮಂಜುನಾಥ, ಸಣ್ಣಗೌಡ ಸಿದ್ಧರಾದರು. ಬೆಳಗಿನಿಂದಲೂ ಮಡಿಯಿದ್ದು ಆಹಾರ ಸೇವಿಸದೆ ಹಸ್ಕೊಂಡಿರುವ ನಿರ್ದಿಷ್ಟ ಜನಾಂಗಕ್ಕೆ ಸೇರಿದ ಬೆಳ್ಳಾಚಾರಿ ಬಾಯಿಗೆ ಬಟ್ಟೆ ಕಟ್ಟಿಕೊಂಡು ಹರಿತವಾದ ಕತ್ತಿಯಿಂದ ಹಂದಿಯ ಕುತ್ತಿಗೆಯನ್ನು ಚರಚರನೆ ಕುಯ್ದು ಬಲಿ ಕೊಡುವ ಶಾಸ್ತ್ರ ಪೂರೈಸಿದ. ಕುಕ್ಕರನೆ ಕೂತು ಹಂದಿ ಬಾಯಿಯನ್ನು ಎರಡೂ ಅಂಗೈಯೊಳಗೆ ಸೇರಿಸಿಕೊಂಡು ಹಿಸುಕಿ ಹಿಡಿದುಕೊಂಡಿದ್ದ ನಾರಾಯಣನ ಉಟ್ಟಿದ್ದ ಲುಂಗಿ ಅದೇಗೋ ಸಡಿಲವಾಗಿ ಬಿಚ್ಚಿಕೊಂಡಿತು. ಕೂತವನಿಗೆ ಎದ್ದು ನಿಲ್ಲಲು ಸರಿಯಾದ ಬ್ಯಾಲೆನ್ಸ್ ಸಿಕ್ಕದೆ ಹಂದಿ ಮುಷ್ಣಿ ಹಿಡಿದಿದ್ದ ಕೈಯನ್ನು ನೆಲಕ್ಕೂ ಊರಲಾಗದೆ ಮೊಣಕೈಯನ್ನೇ ನೆಲಕ್ಕೆ ಕೊಟ್ಟು ನಿಲ್ಲಲು ತಡಬಡಾಯಿಸಿದ. ಹಾಗೂ ಹೀಗೂ ಮಾಡಿ ಎದ್ದವನ ಕಾಲಿನ ಸುತ್ತ ಉಟ್ಟಿದ್ದ ಲುಂಗಿ ಸಿಂಬಿ ಸುತ್ತಿದಂತೆ ಬಿದ್ದು ಮೂರ್ನಾಲ್ಕು ತೂತಾಗಿದ್ದ ಹಳೆ ಪೂಂಬುಕಾರ್ ಚಡ್ಡಿಯೇ ಅವನಿಗೆ ಅಂತಿಮ ಆಸರೆಯಾಯಿತು. ಪ್ರತಿ ಚೌಡಿ ಹಬ್ಬದಲ್ಲೂ ಯಾವುದಾದರೂ ಕಾರಣಕ್ಕೆ ಜಗಳ ತೆಗೆದು ಕಿತಾಪತಿ ಮಾಡುತ್ತಿದ್ದ ಉಮಾಪತಿ ಸುಮ್ಮನಿರಲಾಗದೆ ಎಂತ ಪುಟಗೋಸಿ ಲುಂಗಿ ಕಟ್ತೀರಿ ಮಾರಾಯ ಎಂದ. ಬೆಳಗ್ಗಿನಿಂದಲೂ ಚೌಡಿ ಬನದ ಅಂಗಳವನ್ನು ಹೆರೆದು ಅಚ್ಚುಕಟ್ಟು ಮಾಡಿ ಪಕ್ಕದ ಬೀಜೋಳಿಯ ಯಲ್ಲಪ್ಪನ ಹಂದಿ ಫಾರಮಿನಿಂದ ಹಂದಿಯನ್ನು ತರಲು ಹೋಗಿದ್ದ ನಾರಾಯಣನಿಗೆ ಉಮಾಪತಿಯ ಮಾತಿನಿಂದ ರೇಗಿ ಹೋಯಿತು. ಈ ಹಂದಿ ಕುಯ್ಯಲು ಕೂತಾಗ ಅವನ ಅಂಡರ್ವೇರ್ ಜೇಬಿನಲ್ಲಿದ್ದ ಬೀಡಿಯ ಕಟ್ಟು ಬೇರೆ ಪಜ್ಜಿಯಾಗಿ ಬೀಡಿಗಳು ಮುರಿದು ಹೋಗಿದ್ದವು. ನನ್ನ ಮಕ್ಕಳ, ನೀವು ಅಣ್ತಮ್ದರು ಬರೀ ಯಜಮಾನ್ಕೆ ಕಿಸಿಯಕ್ಕೆ ಬರಬೇಡಿ, ಊರೊಟ್ಟಿನ ಕೆಲಸ ಮಾಡಿ ಎಂದ. ಇಸ್ಪಿಟಾಟ ಮಾಂಸದೂಟ ಎಂದು ಸುಮಾರಾಗಿ ಕಳ್ಳಬಟ್ಟಿ ಏರಿಸಿಕೊಂಡೇ ಬಂದಿದ್ದ ಉಮಾಪತಿಗೆ ಅಪಮಾನವಾದಂತಾಗಿ, ಊರೊಟ್ಟಿನ ಚೌಡಿ ಅಂದ್ರೆ ನಿನ್ನ ಅಪ್ಪಂದ ಎಂದವನೇ ಬಡಿದಾಡಲು ಪಕ್ಕದಲ್ಲಿದ್ದ ಹಾಲುವಾಣ ಗೂಟವನ್ನು ಕಿತ್ತುಕೊಳ್ಳಲು ಅಣಿಯಾದ. ಇತ್ತ ನಾರಾಯಣ ಅಡುಗೆ ಒಲೆಗೆ ಹಾಕಲು ತಂದಿದ್ದ ಸೌದೆಯಲ್ಲಿದ್ದ ಸರಿಯಾದ ದಡಿಯೊಂದನ್ನು ಹಿಡಿದು ನಿಂತ. ಅಷ್ಟರಲ್ಲಿ ಬೆಳ್ಳಾಚಾರಿ, ನೀವು ಹೀಗೆ ಹೊಡೆದಾಡೋದಾದ್ರೆ ಈ ಚೌಡಿ ಮಾರಿನೆಲ್ಲ ಯಾಕೆ ಮಾಡ್ತೀರಿ? ನಮ್ಮನ್ನು ಬೆಳಗಿನಿಂದ ಉಪವಾಸ ಕೆಡವಿ. ಮುಂದಿನ ವರ್ಷದಿಂದ ನಾನು ಈ ಚೌಡಿ ಪೂಜಾಕ್ಕೆ ಬರೋದೇ ಇಲ್ಲ. ಓ ನಾಗೇಶಣ್ಣ, ಪ್ರಕಾಶಣ್ಣ, ಬನ್ನಿ ಬನ್ನಿ, ಹೊಡೆದಾಟ ಬಿಡಿಸಿ ಎಂದು ಬಾಯಿ ಮಾಡಕ್ಕೆ ಶುರು ಮಾಡಿದ. ನಾಲ್ಕಾರು ಜನ ಬಂದು ಉಮಾಪತಿಗೆ ಉಗಿದು, ನೋಡ ಮಾರಾಯ, ಊರೊಟ್ಟಿನ ಚೌಡಿಗೆ ಬಂದಿಯ, ಉಂಡ್ಕೊಂಡು ಹೋಗ್ಬೇಕಷ್ಟೇ. ಅವ ಲುಂಗಿನಾರು ಉಡ್ಲಿ ಇಲ್ಲ ಹಂಗೇನಾರು ಬರ್ಲಿ, ಅದು ನಿನಗೆ ಬೇಡ. ಮುಂದಿನ ವರ್ಷ ಊರೊಟ್ಟಿನ ಕೆಲಸ ನಿಮ್ಮ ಪಾಲೆಂದು ತಾನೆ, ಆಗ ನೀನ್ ಹೇಗ್ ಮಾಡ್ತೀಯ ನೋಡೋಣಂತೆ ಎಂದು ಗದರಿಸಿದರು. ಪ್ರಳಯಾಂತಕ ಕಿತಾಪತಿಯಾದ ಈ ಉಮಾಪತಿ ತನ್ನ ಪರ ಯಾರೂ ಮಾತನಾಡದ್ದನ್ನು ಕಂಡು ಸುಮ್ಮನಾದರೂ ಗುರುಗುರು ಎನ್ನುತ್ತಲೇ ಇದ್ದ. ಎಂಟತ್ತು ಜನ ಸೇರಿ ಹಂದಿ ರಿಪೇರಿ ಮಾಡಿ ಸುಟ್ಟು ಹೆರೆದು ಬಾಳೆಲೆಯ ಹಂಪು ಹಾಕಿ ಅಡುಗೆಗೆ ಮಾಂಸವನ್ನು ಸಿದ್ಧಪಡಿಸಿದರು. ಹಂದಿಯ ಈರಿಯನ್ನು ತೆಳುವಾದ ಹಸಿಕೋಲೊಂದಕ್ಕೆ ಪೋಣಿಸಿ ಉಪ್ಪು ಸವರಿ ಸುಟ್ಟು ಆ ಕೋಲನ್ನು ಚಪ್ಪರದ ಎರಡೂ ಬದಿಯ ನೆಲಕ್ಕೆ ಚುಚ್ಚಲಾಯಿತು. ಹಸಿಕೋಲಿಗೆ ಎಣ್ಣೆಯಲ್ಲಿ ನೆನೆಸಿದ ಹತ್ತಿಯ ಮಡಿಬಟ್ಟೆಯನ್ನು ಸುತ್ತಿ ಅದನ್ನು ದೊಂದಿಯಂತೆ ಉರಿಸಲಾಯಿತು. ದೇವರಿಗೆ ನೈವೇದ್ಯ ಮಾಡಲು ಖಾರ ಹಾಕದೆ ಬರೀ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಮಾಂಸ ಬೇಯಿಸಿದ ನಂತರ ಬಿಸಿ ಬಿಸಿ ಕೆಂಪಕ್ಕಿಯ ಅನ್ನದ ಜೊತೆ ದೇವರಿಗೆ ಅರ್ಪಿಸಲಾಯಿತು. ಬರೀ ಉಪ್ಪು ಅರಿಶಿನದೊಂದಿಗೆ ಬೇಯಿಸಿದ ಮಾಂಸಕ್ಕೆ ಈಗ ಕೆಂಪು ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ, ಹುರಿದ ಧನಿಯಾ ಪುಡಿಯನ್ನು ಬೆರೆಸಿ ಒಂದಷ್ಟು ಹೊತ್ತು ಬೇಯಿಸಿ ಊರ ಜನರಿಗೆ ಬಡಿಸಲು ಅಣಿ ಮಾಡಲಾಯಿತು. ಕಾಫಿ ತೋಟದ ಮಧ್ಯದ ರಸ್ತೆಯ ಎರಡೂ ಬದಿಯಲ್ಲಿ ಎದುರು ಬದುರು ಸಾಲಿನಲ್ಲಿ ಕುಳಿತ ಊರ ಜನರಿಗೆ ಚೌಡಿ ಹಬ್ಬದ ಭೋಜನವನ್ನು ಹಂದಿ ಉಪ್ಸಾರು, ಕೋಳಿ ಉಪ್ಸಾರು, ಮಸಾಲೆ ಮಿಶ್ರದ ಹುರಿತೊಂಡಿನೊಂದಿಗೆ ಬಡಿಸುತ್ತಿದ್ದರು. ನೂರಾರು ಜನ ಸೇರಿದ್ದರಿಂದ ಎಲ್ಲರಿಗೂ ಒಂದೇ ಸಲ ಊಟಕ್ಕೆ ಕೂರಲು ಸ್ಥಳಾವಕಾಶ ಇಲ್ಲದ್ದರಿಂದ ಮೂವತ್ತ್ ಮೂವತ್ತು ಜನರ ಎರಡು ಹಂತಿ ಊಟ ಮಾತ್ರ ಆಗಿತ್ತು. ಅಷ್ಟರಲ್ಲಿ ಕಾಫಿ ರೂಟಿನ ಬದಿಯಲ್ಲಿ ಇಸ್ಪೀಟಾಡುತ್ತಿದ್ದವರ ಗುಂಪಿನಿಂದ ಯಾರೋ ಎರಡಡಿ ಉದ್ದದ ಕೋಲು ಸೌದೆ ತುಂಡನ್ನು ಊಟ ಮಾಡಿ ಕೈ ತೊಳೆಯುತ್ತಿದ್ದವರ ಗುಂಪಿನತ್ತ ಇಸ್ಪೀಟಿನಲ್ಲಿ ದುಡ್ಡು ಕಳೆದುಕೊಂಡ ಹತಾಶೆಗೋ, ಊಟ ತಡವಾಗುತ್ತಿದೆ ಎಂಬ ಸಿಟ್ಟಿಗೋ, ಜಗಳ ಹತ್ತಿಸಿ ತಮಾಷೆ ನೋಡುವ ತೆವಲಿಗೋ ಎಸೆದ. ಎಸೆದ ಆ ಕೋಲು ಗುರಿ ತಪ್ಪಿ ದಿಕ್ಕಾಪಾಲಾಗಿ ಬೇಲಿ ಪಕ್ಕದ ಪನ್ನೇರಳೆ ಮರದಲ್ಲಿದ್ದ ಬ್ಯಾಣದ ಕೊಟ್ಟೆಗೆ ಬಡಿದು ಅರ್ಧ ಕೊಟ್ಟೆಯನ್ನೇ ಹರಿದು ಹಾಕಿದ್ದಲ್ಲದೆ ರಸ್ತೆ ಪಕ್ಕ ಮಾತನಾಡುತ್ತಾ ನಿಂತಿದ್ದವರ ಮುಸುಡಿಗೆ ಹೋಗಿ ಬಡಿಯಿತು. ಯಾವನ್ರಲ್ಲ ಅವನು? ಕೋಲಿನ ಪೆಟ್ಟು ತಿಂದು ಒಡೆದ ತುಟಿಯನ್ನು ಕೈಯಲ್ಲಿ ಒತ್ತಿಕೊಂಡು ತಿರುಗಿ ನೋಡಿದ ಶ್ರೀನಿವಾಸನಿಗೆ ರುಮ್ ರುಮ್ ಎಂದು ಎರಡು ಬ್ಯಾಣಗಳು ಕಣ್ಣಿನ ಹುಬ್ಬಿನ ಮೇಲೊಂದು ಕುತ್ತಿಗೆಯ ಬಳಿಗೊಂದು ಬಾರಿಸಿಯೇ ಬಿಟ್ಟವು. ಕಾಫಿ ತೋಟದೊಳಗಿನ ತೊಟ್ಟಿಲು ಗುಂಡಿಯಲ್ಲಿ ಅಡಗಿಸಿಟ್ಟು ಹಂಚಿಕೊಂಡು ಬಟ್ಟಿ ಸರಾಯಿ ಸೇವಿಸುತ್ತಿದ್ದ ಹತ್ತಾರು ಮಂದಿಯ ಮುಖ ಮೂತಿ ಎನ್ನದೆ ಬ್ಯಾಣಗಳು ದಾಳಿ ಮಾಡಿದವು. ಇಸ್ಪೀಟಾಡುತ್ತಿದ್ದ ರಾಜ, ಗುಲಾಮ, ಕಳವಾರ, ಜೋಕರ್ಗಳು ಸುತ್ತಿಕೊಂಡಿದ್ದ ಲುಂಗಿಯನ್ನು ಬಿಚ್ಚಿಕೊಂಡು ತಲೆಗೆ ಮುಸುಗು ಹಾಕಿಕೊಂಡು ಈ ತೊಂಡು ಬೇಡ ಚೌಡಿನೂ ಬೇಡ ಎಂದು ರಾಮ್ನಳ್ಳಿ ಗದ್ದೆ ಹಾರಿ ದಿಕ್ಕಾಪಾಲಾದರು. ಅಷ್ಟರಲ್ಲಿ ಮಂಜಯ್ಯ ಅಂಡ್ ಗ್ಯಾಂಗ್ ಚೌಡಿ ಹಬ್ಬದ ಕೊನೆಯ ಹಂತಿಯ ಊಟಕ್ಕಾಗಿ ಸೋಡಾ ಬೆನ್ನಣ್ಣನ ಆಟೋದಿಂದ ಕೆಳಗಿಳಿದವರೇ, ಬ್ಯಾಣದ ದಾಳಿಗೆ ತಲೆ ಕೆಟ್ಟವರಂತಾಗಿ ಹಿಂದಿರುಗಿ ಓಡಿದವರೇ ತಾವು ಬಂದಿದ್ದ ಆಟೋ ಹತ್ತಲು ಉಪಕ್ರಮಿಸಿದರು. ಆ ಗದ್ದಲಮಯ ಗೊಂದಲವನ್ನು ಕಂಡು ಸೋಡಾ ಬೆನ್ನಣ್ಣ ಸತ್ತೆನೋ ಕೆಟ್ಟನೋ ಎಂದುಕೊಂಡು ಅಷ್ಟರಲ್ಲಾಗಲೇ ಆಟೋದೊಂದಿಗೆ ಪಂಪ್ ಹೌಸ್ ಅಪ್ಪನ್ನು ದಾಟಿಯಾಗಿತ್ತು. ಸಂಜೆಯ ಮೊಬ್ಬುಗತ್ತಲಿನ ಸಮಯದಲ್ಲಿ ಬೋಬಯ್ಯ ಅಶ್ವತ್ಥನ ಕಟ್ಟೆ ಬಳಿಗೆ ನಿಧಾನವಾಗಿ ನಡೆದುಕೊಂಡು ಹೋದ. ಮನೆಯಿಂದ ಒಂದೂವರೆ ಮೈಲಿ ದೂರದ ಅಶ್ವತ್ಥನ ಕಟ್ಟೆಗೆ ಹೋಗಬೇಕಾದರೆ ಜಟಗಿನ ಬನ ಮತ್ತು ಊರ ಬಾಗಿಲು ದಾಟಿ ಹೋಗಬೇಕಿತ್ತು. ದಾರಿಯಲ್ಲಿ ಎದುರಿಗೆ ಮಿಲ್ಟ್ರಿ ಅಪ್ಪಣ್ಣ ಸಿಕ್ಕಿದ. ಬೆಳಗಿನಿಂದ ತೋಟದಲ್ಲಿ ಮೈಮುರಿದು ದುಡಿದ ಅಪ್ಪಣ್ಣ ಸಂಜೆ ಸುಮಾರಿಗೆ ಎರಡಾಳು ಹೊರುವಂಥ ಸೌದೆ ಹೊರೆಯನ್ನು ಲೀಲಾಜಾಲವಾಗಿ ತಲೆ ಮೇಲೆ ಹೊತ್ತುಕೊಂಡು ಆ ಸೌದೆ ಹೊರೆಯ ಮೇಲೆ ಮೂವತ್ನಲವತ್ತು ಕೆಸಿನೆಲೆಗಳ ಪಿಂಡಿ, ಗಾಳಿಗೆ ಉರುಳಿ ಬಿದ್ದಿದ್ದ ಬಾಳೆಗೊನೆಯೊಂದನ್ನು ಹಿಡಿದು ಒಡ್ಯಾಣದಲ್ಲಿ ಬಟಗತ್ತಿಯನ್ನು ಸಿಕ್ಕಿಸಿಕೊಂಡು ಬಿರಬಿರನೆ ಮನೆ ಕಡೆಗೆ ನಡೆಯುತ್ತಿದ್ದ. ಎದುರಿಗೆ ಸಿಕ್ಕಿದ ಬೋಬಯ್ಯನನ್ನು ನೋಡಿ, ಏನೋಯ್ ಬೋಬಣ್ಣ, ಎತ್ಲಗೊಂಟ್ರಿ ಎಂದ. ಬೀಡಿ ಮುಗ್ದೋಗಿದ್ದು ಮಾರಾಯ, ನಾಗೇಶನ ಅಂಗಡಿಯಲ್ಲಿ ತರನಂತ ಹೊರಟೆ ಎಂದ ಬೋಬಯ್ಯ. ರಾಮಯ್ಯನ ಮನೆ ಅಡಿಕೆ ತೋಟದ ಕೆಲಸ ಮುಗಿಸಿಕೊಂಡು ಮನೆ ಕಡೆಗೆ ಹೊರಟಿದ್ದ ಕಾಲನಿಯ ಕೆಂಚಿ, ಬೆಳ್ಳಿ, ಗೌರಿ, ಮಂಜಿಯರು, ಎನಿ ಬೋಬಣ್ಣಯ್ಯರೇ, ದೇವಕಿಯಮ್ಮರು ಚೆನ್ನಾಗಿದ್ದಾರಾ ಎಂದು ಕುಶಲೋಪರಿ ವಿಚಾರಿಸಿದರು. ಹೂ ಕಣ್ರ, ಚೆನ್ನಾಗಿದ್ದಾಳೆ, ಒಗ್ಗಿನ ಮಡಿ ಮೊಳಕೆ ಚೆನ್ನಾಗಿ ಬಂದಾವೆ, ಬುಟ್ಟಿಗೆ ಕೂರಿಸ್ಬೇಕು, ಕಾಡು ಮಣ್ಣು ಎರಡು ಗಾಡಿ ತರಿಸಿಟ್ಟೀನಿ, ಕಾಫಿ ಬುಟ್ಟಿ ತುಂಬಿಸಕ್ಕೆ ಆಯ್ತಾರ ಬರ್ರ ಎಂದು ಕೆಲಸವನ್ನು ನೆನಪಿಸಿದ. ದಾರಿಯುದ್ದಕ್ಕೂ ಇಷ್ಟೆಲ್ಲ ಮಾತುಕತೆ ನಡೆಯುತ್ತಿದ್ದರೂ ಬೋಬಯ್ಯನ ತಲೆಯಲ್ಲಿ ರಸ್ತೆ ನೆಪದಲ್ಲಿ ತನ್ನನ್ನು ಒಕ್ಕಲೆಬ್ಬಿಸಲು ಬಂದಿದ್ದ ಷಣ್ಮುಖನನ್ನು ಹೇಗೆ ಮುರಿಯಬೇಕೆಂಬ ಆಲೋಚನೆಯೇ ಮುಳುಗೇಳಿ ಮಾಡುತ್ತಿತ್ತು. ಅಶ್ವತ್ಥನ ಕಟ್ಟೆ ಬಳಿ ಅಂದು ಎಂದಿನಂತೆ ಜನಸಂದಣಿ ಇರಲಿಲ್ಲ. ಆರೇಳು ಜನ ಗಟ್ಟಿ ದನಿಯಲ್ಲಿ ಮಾತನಾಡುತ್ತಿದ್ದವರು ಬೋಬಯ್ಯನ ಪ್ರವೇಶ ಆದೊಡನೆ ದನಿ ತಗ್ಗಿಸಿ ಏನನ್ನೋ ಮುಚ್ಚಿಡುವಂತೆ ಮಾತನ್ನು ಮುಂದುವರಿಸಿದರು. ಗುಂಪಿನ ನಡುವೆ ಇದ್ದ ದಿಬ್ಬ ಬೋಬಯ್ಯನ ಇರುವಿಕೆಯನ್ನು ಗಮನಿಸದೆ, ಅದೇನು ಮಾಡ್ಕಂತಾರೋ ಮಾಡ್ಕೊಳ್ಳಿ, ಈ ಸಲ ನಿಶಾನೆಗೆ ಹೋಗಕ್ ಕೂಡ್ದು ಅಂದ್ರೆ ಹೋಗಕ್ಕೇ ಕೂಡ್ದು, ಅದೆಲ್ಲಿಂದ ತರ್ಸ್ಕಂತಾರೋ ತರ್ಸ್ಕೊಳ್ಳಿ, ಇತರುಗಳು ಸುಗ್ಗಿ ಹಬ್ಬ ಕುಣಿಯಕ್ಕೆ ನಾವು ಹಲಿಗೆ ಬಡಿಬೇಕಾ, ನಮ್ಮವರು ಊರೊಳಗೆ ಹೋಗಕ್ ಕೂಡ್ದಂತೆ, ದೇವ್ರ ತರಕ್ಕೆ ನಮ್ಮ ನಿಶಾನಿ ಬೇಕಂತೆ. ಏ ರಂಗ, ನಿಮ್ಮ ಮೈಯರಿಗೆ ಹೇಳು ಹಲಿಗೆ ಬಡಿಯಕ್ಕೆ ಹೋಗಕ್ ಕೂಡ್ದು ಅಂತ. ಸುಬ್ಬ, ನೀನ್ ಕಾಳೆ ಊದಂಗಿಲ್ಲ, ನಮ್ಮ ಅಣ್ಣಯ್ಯರಿಗೂ ಹೇಳ್ತೀನಿ ಈ ಸುಗ್ಗಿ ಹಬ್ಬದಾಗೆ ದೋಣು ಮುಟ್ಟಂಗಿಲ್ಲ ಅಂತ, ಅದೆಲ್ಲಿಂದ ಕಳ್ಳಿ ಸೆಟ್ ತಂದು ಬಡಿಸ್ಕಂತಾರೋ ಬಡಿಸ್ಕೊಳ್ಳಿ ಎಂದು ಜೋರು ದನಿಯಲ್ಲಿ ಫರ್ಮಾನು ಹೊರಡಿಸಿದ. ಮಾತನ್ನು ಮುಂದುವರಿಸಲು ಎಣಿಸಿದವನು ಬೋಬಯ್ಯ ಬಂದುದನ್ನು ನೋಡಿ ಮಾತು ಹೊರಡಿಸಿದವನಂತೆ, ಚೌತ ಯಾವತ್ತೇಳೋ ಎಂದು ಪಕ್ಕದಲ್ಲಿ ನಿಂತಿದ್ದ ಗೋಪಾಲನನ್ನು ಕೇಳಿದ. ಎಂದಿನಂತೆ ತಣ್ಣಗಿದ್ದ ಊರಿನಲ್ಲಿ ಇದೇನೋ ಹೊಸ ಬೆಳವಣಿಗೆ ಆಗುತ್ತಿರುವುದನ್ನು ಗಮನಿಸಿದ ಬೋಬಯ್ಯ ನಾಗೇಶನ ಗೂಡಂಗಡಿಗೆ ಹೋಗಿ ಒಂದು ಕಟ್ಟು ಬೀಡಿ, ಬೆಂಕಿಪಟ್ನ ಮತ್ತು ದೇವಕಿಗೆ ಇಷ್ಟ ಎಂದು ಎರಡು ಪ್ಯಾಕೆಟ್ ಬೋಟಿಯನ್ನು ಕೊಂಡ. ಮನೆಗೆ ಹಿಂದಿರುಗಲೆಂದು ಹೊರಟವನು ಏನೋ ನೆನಪಾದಂತಾಗಿ ಮನೆ ನಾಯಿಗಳಿಗೆಂದು ಒಂದು ಪ್ಯಾಕೆಟ್ ಬಟರ್ ಸಹ ಕೊಂಡ. ಅಂಗಡಿಯಲ್ಲಿದ್ದ ನಾಗೇಶನ ಹೆಂಡತಿ, ಬೋಬಣ್ಣಯ್ಯರೇ, ನಿಮ್ಮ ತೋಟದೊಳಗೆ ರಸ್ತೆ ಅಳತೆ ಮಾಡ್ತಿದ್ದಾರಂತೆ, ಹೌದಾ ಎಂದಳು. ಕುದ್ದು ಕುದ್ದು ಹೊರಚೆಲ್ಲಲು ಕಾಯುತ್ತಿದ್ದ ಸಿಟ್ಟನ್ನು ಸರಕ್ಕೆಂದು ಬಿಸಾಕಿದ ಬೋಬಯ್ಯ, ಈ ಕಳ್ಳ ನನ್ನ ಮಕ್ಕಳಿಗೆ ನಂತೋಟನೇ ಬೇಕಾ ಎಂದು ದೊಡ್ಡ ದನಿಯಲ್ಲಿ ಅಬ್ಬರಿಸಿದ. ಎಂದೂ ದನಿಯೇರಿಸಿ ಮಾತನಾಡದ ಬೋಬಯ್ಯ ಈ ರೀತಿ ಅಬ್ಬರಿಸಿದ್ದನ್ನು ಕಂಡು ನಿಶಾನಿ ಸುಗ್ಗಿ ಹಬ್ಬ ಕುರಿತು ಮಾತನಾಡುತ್ತಿದ್ದ ಗುಂಪಿನವರು ಅವಾಕ್ಕಾದರು. ಬೋಬಯ್ಯನ ಕೈಯಲ್ಲಿದ್ದ ಬೋಟಿ ಪ್ಯಾಕೆಟ್ಗಳು ಅವನ ಕೈಯಲ್ಲೇ ಪುಡ್ಡಿಯಾಗಿ ಹೋದವು. ವಾ, ಬೋಟಿ ಪ್ಯಾಕೆಟ್ ಹುಡಿ ಮಾಡ್ಕೊಂಡ್ರಲ್ಲ ಬೋಬಣ್ಣಯ್ಯರೇ ಎಂದಳು ನಾಗೇಶನ ಹೆಂಡತಿ. ಅಷ್ಟರಲ್ಲಿ ರಂಗ, ಸುಬ್ಬ, ದಿಬ್ಬ ಎಲ್ಲ ಅಂಗಡಿ ಮುಂದೆ ಜಮಾವಣೆಯಾದರು. ಲೋಕವಳ್ಳಿಯಿಂದ ಭಟ್ಟಿ ಸರಾಯಿಯ ಕ್ಯಾನು ತರಲು ಹೋಗಿದ್ದ ನಾಗೇಶನು ಎಂತ ಆಯ್ತ್ರ ಎಂದು ಕೂಗಿದವನೇ ಮನೆ ಹಿಂಭಾಗದ ದನಿನ್ ಕೊಟ್ಟಿಗೆ ಹಿಂಬದಿಯ ಹುಲ್ಲಿನ ಕೊಡಬೆಯ ಸಂದಿಲಿ ಶರಾಬಿನ ಕ್ಯಾನು ಅಡಗಿಸಿಟ್ಟು ಅಂಗಡಿ ಬಳಿಗೆ ಓಡಿ ಬಂದ. ಎಂತ ಆಯ್ತು ಬೋಬಣ್ಣಯ್ಯರೇ ಎಂದ ರಂಗ. ತನ್ನ ಜಮೀನಿನ ಒಳಗೆ ನಡೆಯುತ್ತಿರುವ ರಸ್ತೆ ಕಾಮಗಾರಿ ಮತ್ತು ಷಣ್ಮುಖನ ಮನೆ ಹಾಳು ಕೆಲಸಗಳನ್ನು ವಿವರಿಸಿದ ಬೋಬಯ್ಯ. ಬೋಬಣ್ಣಯ್ಯರೇ, ನೀವೇನ್ ತಲೆ ಕೆಡಿಸ್ಕೋಬೇಡಿ, ನಾವು ಆ ಷಣ್ಮುಖನ ಸೊಕ್ಕು ಮುರಿಯಕ್ಕೆ ಕಾಯ್ತಾ ಇದ್ದೀವಿ. ಹೋದ ಬಾರಿ ಪಂಚಾಯಿತಿ ಎಲೆಕ್ಷನ್ನಲ್ಲಿ ನಮ್ಮನ್ನೆಲ್ಲ ಮರುಳು ಮಾಡಿ ಇಡೀ ಕಾಲೋನಿಯ ಓಟುಗಳನ್ನು ಕೂಳಿಗೆ ಬಿದ್ದ ಮೀನು ಸುರ್ಕೊಂಡು ಹೋದಂಗೆ ಹಾಕಿಸ್ಕೊಂಡು ಅವತ್ತಿಂದ ಇವತ್ತಿನವರೆಗೆ ಈ ಕಡೆ ತಲೆ ಹಾಕಿಲ್ಲ. ನಮ್ಮೂರಿಗೆ ಮಂಜೂರಾಗಿದ್ದ ಬಸ್ ಬರದಂಗೆ ಮಾಡಿ ನಾವ್ಯಾರೂ ಪ್ಯಾಟಿಗೆ ಹೋಗದಂಗೆ ಮಾಡಿಬಿಟ್ಟ. ರಸ್ತೆ ರಿಪೇರಿಯಾಗಿ ಜಲ್ಲಿ ಹಾಕದಿದ್ರೆ ಬಸ್ ಬರೋದಾದ್ರೂ ಹೇಗೆ? ನಮ್ಮಗಳ ಮಕ್ಕಳು ಸ್ಕೂಲಿಗೆ ಹೋಗೋದಾದ್ರೂ ಹೇಗೆ? ನಮ್ಮ ಮಕ್ಕಳು ಸ್ಕೂಲಿಗೆ ಹೋದ್ರೆ ತೋಟದ ಕೂಲಿಗೆ ಜನ ಸಿಕ್ಕಕ್ಲಂತ ರಸ್ತೆ ಆಗದಂಗೆ ಬಸ್ ಬರದಂಗೆ ಮಾಡಿಬಿಟ್ಟ ನೀಚ. ಇಲ್ಲಿ ಕಾಡಿಗೆಲ್ಲ ಬೇಲಿ ಹಾಕಿ ಈತನ ಮಕ್ಕಳನ್ನ ಬೋರ್ಡಿಂಗ್ ಸ್ಕೂಲಿಗೆ ಸೇರಿಸಿದ್ದಾನೆ. ನಾವಿಲ್ಲಿ ಈತರುಗಳ ಮನೆ ಜೀತ ಮಾಡಿಕೊಂಡು ನಮಗುಟ್ಟಿದ ಮಕ್ಕಳುವ ಇವರ ಮನೆ ಜೀತಕ್ಕೆ ಇಲ್ಲೇ ಇರಬೇಕು. ಇದ್ದೊಂದು ಪ್ರೈಮರಿ ಸ್ಕೂಲ್ನೂ ಸಹ ಮುಚ್ಚಿಸಿಬಿಟ್ಟ ಎಂದು ಒಂದೇ ಉಸಿರಿಗೆ ಇದ್ದ ಬದ್ದ ಆಕ್ರೋಶವನ್ನೆಲ್ಲ ಹೊರಹಾಕಿದ ಗೋಪಾಲ. ಯಾರೂ ದಿಕ್ಕಿಲ್ಲವೆಂದು ಅಬ್ಬೇಪಾರಿಯಾಗಿದ್ದ ಬೋಬಯ್ಯ ತನ್ನ ವೈರಿಗೂ ಇರುವ ವೈರಿಗಳನ್ನು ನೋಡಿ ಸಮಾಧಾನದ ನಿಟ್ಟುಸಿರು ಬಿಟ್ಟ. ಇಡೀ ಊರಿಗೆ ಉಪಯೋಗವಿಲ್ಲದ ರಸ್ತೆಯನ್ನು ತನ್ನೊಬ್ಬನ ಅಗತ್ಯ ಹಾಗೂ ತನ್ನ ವ್ಯವಹಾರ ವಿಸ್ತರಿಸಿಕೊಳ್ಳಲು ಸರ್ಕಾರದ ಹಣವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ ಷಣ್ಮುಖನನ್ನು ಹಣಿಯಲು ಇದೇ ಸರಿಯಾದ ಸಮಯವೆಂದು ಎಣಿಸಿದ ಬೋಬಯ್ಯನಿಗೆ ಏನನ್ನಿಸಿತೋ ಏನೋ, ತನ್ನ ಜೇಬಿನಿಂದ ಐವತ್ತು ರೂಪಾಯಿಯ ನೋಟೊಂದನ್ನು ತೆಗೆದು ಗೋಪಾಲನ ಕೈಗೆ ಹಾಕಿ ಎಲ್ಲರೂ ಸೇರಿ ನಾಗೇಶನ ಹತ್ರ ಸರಾಯಿ ತಗೊಂಡು ಕುಡೀರಿ ಎಂದು ಮನೆ ಕಡೆಗೆ ಹೊರಟ. ಒಂದತ್ತು ಹೆಜ್ಜೆ ನಡೆದವನು ಏನೋ ನೆನಪಾದಂತೆ ವಾಪಸ್ ಬಂದು ಮತ್ತೆರಡು ಪ್ಯಾಕೆಟ್ ಬೋಟಿಕೊಂಡು, ದಿಬ್ಬ ಹೇಳಿದ್ದು ಸರಿಯಾಗಿಯೇ ಇದೆ, ಈ ಬಾರಿ ನಿಶಾನೆ ಹೊಡಿಲೇಬೇಡಿ ಕಣ್ರ, ಮದುವೆಗೂ ಹೊಡಿಬೇಡಿ ಸಾವಿಗೂ ಹೊಡಿಬೇಡಿ ಎಂದು ಕೊಂಡಿದ್ದ ಸತೀಶ್ ಬೀಡಿಯ ಕಟ್ಟಿನಿಂದ ಒಂದು ಬೀಡಿ ಎಳೆದುಕೊಂಡು ಕಡ್ಡಿಗೀರಿ ಎರಡು ಆಳವಾದ ದಮ್ಮು ಎಳೆದವನೇ ಏನನ್ನೋ ದೃಢವಾಗಿ ತೀರ್ಮಾನಿಸಿದವನಂತೆ ನೆಲ ಗುದ್ದುವವನಂತೆ ಹೆಜ್ಜೆ ಇಡುತ್ತಾ ಮನೆ ಕಡೆಗೆ ಹೊರಟ. ಅಗತ್ಯವಾಗಿ ಆಗಬೇಕಿದ್ದ ವಿಪ್ಲವವೊಂದಕ್ಕೆ ವೇದಿಕೆಯೊಂದು ಹೊರಜಗತ್ತಿನ ಅರಿವಿಗೆ ಬಾರದಂತೆ ಮಲೆನಾಡಿನ ಮೂಲೆಯೊಂದರ ಅಜ್ಞಾತ ಹಾಗೂ ಅನಾಮಧೇಯ ಊರಿನಲ್ಲಿ ಸಿದ್ಧವಾಗುತ್ತಾ ಇತ್ತು.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನ ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.